ನೂತನ ತಾಲೂಕು ಚೇಳೂರಿನಲ್ಲಿ Karnataka drivers and owners welfare association Chelur taluk ಘಟಕದ ವತಿಯಿಂದ ಸಭೆ ಏರ್ಪಡಿಸಿದ್ದರು. ಸಭೆಗೆ ವಿಶೇಷ ಅತಿಥಿಗಳಾಗಿ ರಾಜ್ಯಾಧ್ಯಕ್ಷ ಸುಗುಟೂರು ಮಂಜುನಾಥ್ರವರು ಆಗಮಿಸಿದ್ದರು. ಸಭೆ ಕುರಿತು ಮಾತನಾಡಿದ ಅವರು, ವಾಹನ ಚಾಲಕರಿಗೆ ರಕ್ಷಣಾ ಕವಚದಂತೆ ನಮ್ಮ ಸಂಘಟನೆ ಕೆಲಸ ನಿರ್ವಹಿಸುತ್ತಿದ್ದು, ರಾಜ್ಯವ್ಯಾಪ್ತಿ ಸಂಚರಿಸಿ ಚಾಲಕರ ಸಮಸ್ಯೆ ಆಲಿಸಿ ಕೆಲಸವನ್ನು ಸ್ಥಳೀಯ ಮಟ್ಟದಲ್ಲಿ ಬಗೆಹರಿಸುತ್ತಿದ್ದು, ಜಾಗೃತಿ ಮೂಡಿಸುತ್ತಿದ್ದೇವೆ. ಇಂದು ಚೇಳೂರಿನ ಡ್ರೈವರ್ ರಸೂಲ್ ಸಾಬ್ರವರಿಗೆ ರಾಜ್ಯ ಸಮಿತಿಯ ಸದ ಸದಸ್ಯನಾಗಿ ಆಯ್ಕೆ ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಗೌರವಾಧ್ಯಕ್ಷ ರಾಜಣ್ಣ, ಜಿಲ್ಲಾಧ್ಯಕ್ಷ ಮುನಿರಾಜು ಹಾಜರಿದ್ದರು. ಸ್ಥಳೀಯ ಡ್ರೈವರ್ ಶಂಕರ ಹಾಗೂ ಇತರೆ ಕೆಲವು ಚಾಲಕರಿಗೆ ಗುರುತಿನ ಕಾರ್ಡ್ ವಿತರಿಸಿದ್ದು, ಸ್ಥಳೀಯರು ಹಾಜರಿದ್ದರು.
ಸ್ಟಾರ್ಟ್ ಮಾಡಿ. ಆ, ನಮಸ್ಕಾರ. ಆ, ನಾನು ಕರ್ನಾಟಕ ಡ್ರೈವರ್ಸ್ ಅಂಡ್ ಓನರ್ಸ್ welfare association Manjunath ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವಂತಹ ಕೆಲವು ಪದಾಧಿಕಾರಿಗಳನ್ನ ಭೇಟಿ ಮಾಡಿ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಅವರನ್ನ ಆ, ಮನವರಿಕೆ ಮಾಡುವಂತ ವಿಚಾರ ಇರ್ಬೋದು, ಮತ್ತೆ ಅವರ ಒಂದು ಕಷ್ಟ ಸುಖಗಳ ಬಗ್ಗೆ ಚರ್ಚೆ ಮಾಡುವಂತ ವಿಚಾರ ಇರ್ಬೋದು, ಮತ್ತೆ ರಾಜ್ಯ ಸಮಿತಿಗೆ ಸಂಬಂಧಪಟ್ಟಾಗೆ ಒಂದಷ್ಟು ಆಯ್ಕೆಗಳನ್ನ ಮಾಡುವಂತ ವಿಚಾರ ಇತ್ತು. ಅದಕ್ಕಾಗಿ ನಾವು ಬಂದಿದ್ವಿ. ನಮ್ಮ ಜೊತೆಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಗೌರವಾಧ್ಯಕ್ಷರಾದಂತ ರಾಜಣ್ಣ ಅವರು, ಮತ್ತೆ ರಾಜ್ಯ ಆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತ ಮುನ್ರಾಜಣ್ಣ ಅವರು, ಮತ್ತೆ ಚೇಳೂರು ಭಾಗದ ನಮ್ಮ ಆ, ಮುಖಂಡರಾಗಿರುವಂತ ನಮ್ಮ ರಸೂಲ್ ಅಣ್ಣ ಅವ್ರ ಜೊತೆಯಲ್ಲಿ ಮತ್ತು ಇಲ್ಲಿಯ ಆ, ನಮ್ಮ ಅನೇಕ ಚಾಲಕ ಲೀಡರ್ಗಳಾಗಿರುವಂತ ಶಂಕರಪ್ಪ ಅವ್ರ ಜೊತೆಯಲ್ಲಿ ನಾವು ಇವತ್ತು ಚರ್ಚೆ ಮಾಡಿದೀವಿ. ಸೊ ಇವತ್ತು ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ಭಾಗದಿಂದ ಒಬ್ಬರನ್ನ ರಾಜ್ಯ ಸಮಿತಿಗೆ ಆಯ್ಕೆ ಮಾಡ್ಕೋಬೇಕು ಅನ್ನುವಂಥ ವಿಚಾರ ಬಂದಾಗ ನಮ್ಮ ಜಿಲ್ಲಾ ಜಿಲ್ಲಾಧ್ಯಕ್ಷರು ಮತ್ತೆ ಜಿಲ್ಲಾ ಗೌರವಾಧ್ಯಕ್ಷರು ರಸೂಲ್ ಅಣ್ಣ ಅವ್ರನ್ನ ಆಯ್ಕೆ ಮಾಡಿರ್ತಾರೆ. ಸೊ ಈ ವಿಚಾರದಲ್ಲಿ ನಾವು ತುಂಬಾ ಖುಷಿ ಪಡುವಂತದ್ದು ಏನು ಅಂದ್ರೆ, ಈ ಭಾಗದಲ್ಲಿರುವಂತಹ ಚಾಲಕರ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಕೆಲಸಗಳನ್ನ ಮಾಡ್ಕೊಂಡು, ಚಾಲಕರ ಜೊತೆಯಲ್ಲಿ ಜಾಗೃತಿ ಅಭಿಯಾನಗಳನ್ನ ಮಾಡ್ಕೊಂಡು ಕೆಲಸ ಮಾಡ್ತಂತ ರಸೂಲ್ ಅಣ್ಣ ಅವ್ರನ್ನ ನಾವು ಆಯ್ಕೆ ಮಾಡುವಂತ ವಿಚಾರ ಆಗಿದೆ ಸರ್ ಇವತ್ತು. ಮತ್ತೆ ಇಲ್ಲಿ ಆ ಹೊಸ ಹೊಸ ಲೀಡರ್ಸ್ ಯಾರಿದ್ದಾರೆ, ಚಾಲಕರಾಗಿ ಕೆಲಸ ಮಾಡ್ತಾರಂತವ್ರು, ಅವ್ರನ್ನ ಜಿಲ್ಲಾ ಸಮಿತಿಗೆ ತೆಗೆದುಕೊಳ್ಳುವಂತ ಕೆಲಸ ಆಗಿದೆ. ಮತ್ತೆ ಇವತ್ತು ಅನೇಕರು ಈ ಒಂದು ಆ, ಕರ್ನಾಟಕ ಡ್ರೈವರ್ಸ್ ಅಂಡ್ ಓನರ್ಸ್ welfare association ನ ಚೇಳೂರು ತಾಲೂಕು ಘಟಕಕ್ಕೆ ಇವತ್ತು ಒಂದು ನಾಲ್ಕೈದು ಜನ ಹೊಸದಾಗಿ ಸೇರ್ಪಡೆ ಆಗಿರ್ತಾರೆ. ಮತ್ತೆ ಒಂದು ಐದಾರು ಜನ ಈ ಜಿಲ್ಲಾ ಘಟಕಕ್ಕೆ ಇವತ್ತು ಸೇರ್ಪಡೆ ಆಗಿರ್ತಾರೆ sir.
Okay, thank you.